ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಹೊರಗಡೆ ಅಂತೂ ಭಾಳ ಬಿಸಿಲು, ಹೊರಗಡೆ ಏನು ಮನೆ ಒಳಗಡೆ ಇದ್ರೂ ತುಂಬ ಬಿಸಿಲು, ಎಲ್ಲರ ಬಾಯಲ್ಲೂ ಗುಳ್ಳೆಗಳು, ತಂಪಾದ ಜ್ಯೂಸ್ ಬೇಕು ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಲೈಮ್ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಈಸಿಯಾಗಿ. ಇದಕ್ಕೆ ಒಂದು 6 ಗೋಡಂಬಿನ ನಾನು 1 ಅವರ್ಗೂ ಮುಂಚೆ ನೆನೆಸಿಟ್ಕೊಂಡಿದ್ದೀನಿ ನಾನು. ಈಗ ಮಿಕ್ಸಿ ಜಾರ್ಗೆ ನಾನು ಗೋಡಂಬಿನ ಹಾಕ್ಕೊತಾ ಇದ್ದೀನಿ ನೋಡಿ. ಗೋಡಂಬಿನ ಹಾಕ್ಕೊಂಡು ಇದಕ್ಕೆ 2 ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಕೂಡ ಜೀರ್ಣಕ್ರಿಯೆ ಚೆನ್ನಾಗಿ ಮಾಡುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಒಣ ಶುಂಠಿನೂ ಹಾಗೇನೆ. ಇದು ನಾನು ಒಣಗಿರೋವಂಥ ಶುಂಠಿನ ತೊಗೊಂಡಿದ್ದೀನಿ, ಇದು ಒಣ ಶುಂಠಿ, ಅದನ್ನು ಕೂಡ ಫ್ಲೇವರ್ ಚೆನ್ನಾಗಿರುತ್ತೆ ಮತ್ತು ಜೀರ್ಣಕ್ರಿಯೆ ಚೆನ್ನಾಗಿ ಮಾಡುತ್ತೆ. ಈಗ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ತಾ ಇದ್ದೀನಿ. ಮತ್ತು ನಿಂಬೆಹಣ್ಣನ್ನು ಸ್ವಲ್ಪ ಈ ರೀತಿಯಾಗಿ ಉಜ್ಕೋಬೇಕು. ಈ ರೀತಿ ಉಜ್ಕೊಂಡ್ರೆ ಜ್ಯೂಸಿ ಚೆನ್ನಾಗಿ ಬರುತ್ತೆ, ಅಂದರೆ ನಿಂಬೆಹಣ್ಣಿನ ರಸ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿಯಾಗಿ ನಾನು 2 ನಿಂಬೆಹಣ್ಣನ್ನು ಉಜ್ಕೊಂಡು ಕಟ್ ಮಾಡಿ ಇಟ್ಕೊಂಡು ಒಂದು ಚಿಕ್ಕ ಬೌಲ್ಗೆ ಹಿಂಡ್ಕೊತಾ ಇದ್ದೀನಿ. ಕಾರಣ ಇಷ್ಟೇ, ಅದರಲ್ಲಿ ನಿಂಬೆಹಣ್ಣಿಂದು ಬೀಜಗಳಿರುತ್ತಲ್ಲ, ಆ ಬೀಜಗಳು ಜ್ಯೂಸ್ ಒಳಗಡೆ ಬೀಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸಪ್ರೇಟಾಗಿ ನಾನು ಈ ರೀತಿಯಾಗಿ ಹಿಂಡ್ಕೊತಾ ಇದ್ದೀನಿ ನೋಡಿ. ನಾನು 3 ಹೋಳನ್ನು ಹಿಂಡ್ಕೊತಾ ಇದ್ದೀನಿ. ಅಷ್ಟು ಬಂದಿದೆ, ಒಂದು ಆಮೇಲೆ ಹಾಕ್ಕೊಳ್ಳೋಣ ಅಂತ ಹಾಗೆ ಇಟ್ಟಿದ್ದೀನಿ. ಈಗ ಸದ್ಯಕ್ಕೆ 3 ಹೋಳನ್ನು ಹಾಕಿದ್ದೀನಿ. 2 ನಿಂಬೆಹಣ್ಣಲ್ಲಿ 3 ಹೋಳುಗಳನ್ನು ಹಾಕಿ ಈಗ ನಾನು ಗ್ರೈಂಡ್ ಮಾಡ್ಕೊತೀನಿ ನೋಡಿ. ಅಷ್ಟು ಜಾರ್ಗೆ ಸಿಗ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಮತ್ತೆ ಈಗ ನಾನು ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಕಂಪ್ಲೀಟ್ ನುಣಗಾಗಿದೆ ಈಗ ನೋಡಿ. ಈಗ ಒಂದು ಬೌಲ್ಗೆ ಸ್ವಲ್ಪ ಸಕ್ಕರೆನ ಹಾಕೋತಾ ಇದ್ದೀನಿ. ನಿಮಗೆ ರುಚಿ ಎಷ್ಟು ಬೇಕೋ ಅದು ನೋಡ್ಕೊಂಡು ಹಾಕ್ಕೊಳ್ಳಿ. ಅಥವಾ ನಾನಿಲ್ಲಿ 2 ಗ್ಲಾಸ್ಗೆ ಮಾಡ್ತಾ ಇದ್ದೀನಿ, ನೀವು ಎಷ್ಟು ಗ್ಲಾಸ್ಗೆ ಮಾಡ್ತೀರಾ ಆ ಗ್ಲಾಸ್ ಮೇಲೆ ನೀವು ಸಕ್ಕರೆನ ಹೆಚ್ಚಿಸ್ಕೋಬೋದು. ನಾನು 2 ಗ್ಲಾಸ್ ನೀರಿನಷ್ಟು ಹಾಕ್ಕೊಂಡಿದ್ದೀನಿ. ಹೀಗೆ ಸೌಟಲ್ಲಿ ನಾನು ಸ್ವಲ್ಪ ಶುಗರ್ನ ಕಲಿಸ್ಕೊತಾ ಇದ್ದೀನಿ, ಅಂದರೆ ಬೇಗ ಕರಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇನೆ. ಹೊರಗಡೆ ಎಲ್ಲಿ ನೋಡಿದರೂ ತುಂಬ ಬಿಸಿಲಿದೆ, ತಂಪಾಗಿ ಏನಾದರೂ ಕುಡಿಬೇಕು ಅನ್ನಿಸ್ತಾ ಇರುತ್ತೆ. ಈಸಿಯಾಗಿ ಮನೆಯಲ್ಲೇ ಈ ರೀತಿಯಾಗಿ ಮಾಡಿಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೂ ಕೂಡ ಭಾಳ ಒಳ್ಳೆಯದು ನೋಡಿ. ಶುಗರ್ ಕರಗಿದೆ. ಈಗ ರುಬ್ಕೊಂಡಿರ್ತಕ್ಕಂಥ ಏಲಕ್ಕಿ, ಒಣ ಶುಂಠಿನ ಅದರೊಳಗಡೆ ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಕೂಡ ಹಾಕ್ಕೊಂಡು ಈ ರೀತಿ ಇದು ಮಾಡಿದಾಗ ಏಲಕ್ಕಿ ಸಿಪ್ಪೆ, ಒಣಶುಂಠಿ ಸಿಪ್ಪೆ ಬಂದ್ಬಿಡುತ್ತೆ ನೋಡಿ. ಈಗ ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಹುಳಿ ಹಾಕ್ಕೊಳ್ಳೋಣ ಅನ್ನಿಸ್ತು, ಆ ಕಾರಣಕ್ಕೋಸ್ಕರ ಮತ್ತೆ ನಾನು ಹುಳಿನ ಹಿಂಡ್ಕೊತಾ ಇದ್ದೀನಿ.
ಸ್ವಲ್ಪ ಹುಳಿ ಬೇಕು ಅನ್ನಿಸ್ತು, ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ ಮತ್ತೆ ಹುಳಿನ ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು ನಮ್ಮ ಮನೇಲಿ ಸಣ್ಣ ಇತ್ತು, ಆ ಕಾರಣಕ್ಕೆ ಇನ್ನು ಸ್ವಲ್ಪ ಹುಳಿ ಬೇಕಾಯಿತು. ನೋಡಿ, ಈಗ ಇದಕ್ಕೆ ಗ್ಲಾಸ್ ರೆಡಿಯಾಗಿದೆ, ಜ್ಯೂಸ್ ಕೂಡ ರೆಡಿ ಆಯಿತು. ಈಗ ಇದಕ್ಕೆ ಐಸ್ ಕ್ಯೂಬನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಂದರೆ ಐಸ್ ಕ್ಯೂಬ್ನ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಐಸ್ ಕ್ಯೂಬ್ ನಿಮಗೆ ಬಿಟ್ಟಿದ್ದು. ಈಗ ಸೋಸ್ಕೊಂಡಿರ್ತಕ್ಕಂಥ ಲೈಮ್ ಜ್ಯೂಸ್ನ ನಾನು ಗ್ಲಾಸ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ಲ, ತುಂಬ ಆಸೆ ಆಗ್ತಿದೆ ಅಲ್ಲ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇದಕ್ಕೆ ಸಬ್ಜಾ ಸೀಡ್ಸ್ ಅಂತಲೂ ಹೇಳ್ತಾರೆ, ಮತ್ತು ಕಾಮ್ ಕಸ್ತೂರಿ ಬೀಜ ಅಂತಲೂ ಹೇಳ್ತಾರೆ. ಇದು ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ವೆಯ್ಟ್ ಲಾಸ್ ಕೂಡ ಮಾಡುತ್ತೆ. ಹಿತಮಿತವಾಗಿ ತಿನ್ನೋದ್ರಿಂದ ಸಬ್ಜಾ ಸೀಡ್ಸನ್ನು ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಮತ್ತು ಆರೋಗ್ಯಕ್ಕೆ ತಂಪು ಕೂಡ. ನಾನು ಇದನ್ನು ಆ ಲೈಮ್ ಜ್ಯೂಸ್ಗೆ ನಾನು ಸೇರಿಸ್ತಾ ಇದ್ದೀನಿ, ಲೆಮನ್ ಜ್ಯೂಸ್ಗೆ ಇದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಯಾವುದೇ ಸೋಡಾ ಹೊರಗಡೆ ಜ್ಯೂಸ್ ಕುಡಿಯೋದಕ್ಕಿಂತ ಕಡಿಮೆ ಇಲ್ಲ, ಅದ್ಭುತವಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಸುಮ್ಮನೆ ಡೆಕೋರೇಷನ್ಗೋಸ್ಕರ ಈ ರೀತಿಯಾಗಿ ನಾನು ಹಾಕಿರ್ತೀನಿ. ನೋಡಿ, ಎಷ್ಟು ಅದ್ಭುತವಾದ ಲೈಮ್ ಜ್ಯೂಸ್ ರೆಡಿಯಾಗಿದೆ. ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಚಾನಲಲ್ಲಿ ಜಾಹೀರಾತುಗಳು ಬರುತ್ತೆ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. Thank you for watching. ಮತ್ತೆ ನಾನು ಸಿಗ್ತೀನಿ. Bye bye, take care.